ಏವನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಚಿಂತಾಮಣಿ ತಾಲೂಕು ಕುಂಬಾರರ ಕ್ಷೇಮಾಭಿವೃದ್ಧಿ ಸಂಘದ ಕಚೇರಿ ಉದ್ಘಾಟನೆ ಚಿಂತಾಮಣಿ ನಗರದ ಗ್ರಂಥಾಲಯ ಪಕ್ಕದಲ್ಲಿ ಇಂದು ನೂತನವಾಗಿ ತಾಲೂಕು ಕುಂಬಾರರ ಕ್ಷೇಮಾಭಿವೃದ್ಧಿ ಸಂಘದ ಕಚೇರಿಯನ್ನು ಸಂಘದ ಪದಾಧಿಕಾರಿಗಳು ಕಚೇರಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ಉದ್ಘಾಟಿಸಿದರು ಈ ವೇಳೆ ಮಾತನಾಡಿದ ತಾಲೂಕು ಅಧ್ಯಕ್ಷರಾದ ಆರ್ ವೆಂಕಟ ಚಲಪತಿ ಅವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕುಂಬಾರರ ಕ್ಷೇಮಾಭಿವೃದ್ಧಿ ಸಂಘ ಇಲ್ಲಿ ಸ್ಥಾಪನೆ ಮಾಡಿದ್ದು ಕಾರಣಾಂತರಗಳಿಂದ ಸಂಘ ಉದ್ಘಾಟನೆ ಮಾಡುವ ಅವಕಾಶ ಭಾಗ್ಯ ಒದಗಿಸಿ ಬಂದಿಲ್ಲ ಇಂದು ಸಂಘದ ಕಚೇರಿ ಹಾಗೂ ಸಂಘವನ್ನು ಉದ್ಘಾಟನೆ ಮಾಡಿದ್ದೇವೆ ಎಂದು ಹೇಳಿದ ಅವರು ಕುಂಬಾರರು ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕೆಂದರೆ ಒಗ್ಗಟ್ಟು ಅತಿ ಮುಖ್ಯ ಸರ್ಕಾರದಿಂದ ಬರುವಂತಹ ಎಲ್ಲ ಸೌಲಭ್ಯಗಳನ್ನ ಸದುಪಯೋಗ ಪಡೆದುಕೊಳ್ಳಲು ಸಮಾಜದ ಪ್ರತಿಯೊಬ್ಬರೂ ಮುಂದಾಗಬೇಕು ಈಗಾಗಲೇ ಚಿಂತಾಮಣಿ ತಾಲೂಕಿನ ದೊಡ್ಡಹಳ್ಳಿ ಸರ್ವೆ ನಂಬರ್ ಹದಿಮೂರರಲ್ಲಿ ಮೂರು ಕುಂಟೆ ಜಮೀನು ಸರ್ಕಾರಿ ಅಧಿಕಾರಿಗಳು ಭವನ ನಿರ್ಮಾಣ ಮಾಡಿಕೊಳ್ಳಲು ಮಂಜೂರು ಮಾಡಿಕೊಟ್ಟಿದ್ದು ಸಮುದಾಯದ ಕಟ್ಟಕಡಿಯ ವ್ಯಕ್ತಿಗೂ ಸರ್ಕಾರಿ ಸೌಲಭ್ಯಗಳು ಸಿಗುವಂತಹ ಕೆಲಸ ನಾವೆಲ್ಲರೂ ಮಾಡುತ್ತೇವೆ ಎಂದು ಹೇಳಿದರು ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ಕೆ ಎಂ ರೆಡ್ಡಪ್ಪ ಅಧ್ಯಕ್ಷರಾದ ಆರ್ ವೆಂಕಟಾಚಲಪತಿ ಉಪಾಧ್ಯಕ್ಷರಾದ ಗೋವಿಂದ ಕಾರ್ಯದರ್ಶಿ ಚಂದ್ರಶೇಖರ್ ಜಂಟಿ ಕಾರ್ಯದರ್ಶಿ ಶಿವಶಂಕರ್ ವಗರಿ ಖಜಾನ್ಸಿ ಗೋವಿಂದರಾಜು ಜಂಟಿ ಖಜಾನ್ಸಿ ಕೆ ನಾಗೇಶ್ ಆಂತರಿಕ ಲೆಕ್ಕ ಪರಿಶೋಧಕರು ಮಂಜುನಾಥ್ ಪತ್ರಿಕಾ ಪ್ರತಿನಿಧಿ ಕೇಬಲ್ ನಾರಾಯಣ್ ನಿರ್ದೇಶಕರಾದ ವೆಂಕಟಸ್ವಾಮಿ ವೆಂಕಟಲಕ್ಷ್ಮಮ್ಮ ಮುನಿಸ್ವಾಮಿ ರಮೇಶ್ ವೆಂಕಟಸ್ವಾಮಿ ಶ್ರೀನಿವಾಸ್ ನಾಗಪ್ಪ ಸೀನಪ್ಪ ಮಂಜು ಮುರಳಿ ಸರ್ವಜ್ಞ ಕವಿ ಸಲಹಾ ಸಮಿತಿ ಸದಸ್ಯರಾದ ಎನ್ ಅಂಬರೀಶ್ ಶಿವರಾಮ್ ಕೃಷ್ಣಪ್ಪ ತಿಮ್ಮಯ್ಯ ನಾರಾಯಣಸ್ವಾಮಿ ಶ್ರೀರಾಮ್ ಗೋಪಾಲಕೃಷ್ಣಪ್ಪ ಅಶ್ವತ್ ನಾರಾಯಣ ರಾಮಪ್ಪ ಸೇರಿದಂತೆ ಮುಂತಾದವರು ಇದ್ದರು ಜ್ಞ ಮೂರ್ತಿಗೆ ಪೂಜೆಯನ್ನು ಪ್ರಾರಂಭಿಸಿ ಚೀತಾಮಣಿ ತಾಲೂಕು ಕುಂಬಾರ ಶ್ರೀಮೃತಿ ಸಂಘ ಉದ್ಘಾಟನೆಯನ್ನು ಮಾಡ್ತಾಯಿದ್ದೀವಿ ಇವತ್ತು ನಾವು ಸುಮಾರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಂಘವನ್ನು ಸ್ಥಾಪನೆ ಮಾಡಿದ್ವಿ ನಾನಾ ಕಾರಣಗಳಿಂದ ಉದ್ಘಾಟನೆ ಮಾಡಲಿಕ್ಕೆ ಎಚ್ಚರಿಯನ್ನು ಆಗಲಿಲ್ಲ ಆದರೆ ಇವತ್ತು ಸಮಯ ಕೂಡ ಬಂದಿದೆ ಇನ್ನು ಇವತ್ತಿನ ದಿನ ನಾವು ಸರ್ವಂಗ ಮೂರ್ತಿಯನ್ನು ಇಟ್ಟು ಪೂಜೆ ಮಾಡಿ ಎಚ್ಚರಿ ಉದ್ಘಾಟನೆ ಮಾಡೋ ಮುಖಾಂತರ ನಾವು ಸಮಾಜದ ಮುಖ್ಯಮಾನಕ್ಕೆ ಬರಬೇಕು ಅಂಥೇಳಿ ನಾವು ನಮ್ಮ ಫುಲ್ಬಾಲ್ವನ್ನೆಲ್ಲ ಮಾತಾಡಿ ನಾವು ಇದೇ ರೀತಿ ಇದ್ದರೆ ಸಮಾಜ ಮುಖ್ಯವಾಗಿ ಬರೋದಿಲ್ಲ ಒಂದು ಕಚೇರಿ ಮಾಡ್ಕೋಬೇಕು ನಾವೆಲ್ಲ ಸಂಘಟಿತರಾಗಬೇಕು ಸಮಾಜದಲ್ಲಿ ಸಿಗ್ತಕ್ಕಂಥ ನಾವು ಸ್ಥಾನಮಾನಗಳು ಸಮಾಜದಲ್ಲಿ ಬರ್ತಕ್ಕಂಥ ಅವಕಾಶಗಳನ್ನ ಬಳಸ್ಕೋಬೇಕು ಅಂತೇಳಿ ಒಗ್ಗೂಡಿಸೋವಂಥ ಪ್ರಯತ್ನ ನಮ್ಮ ಅಂಬರೀಷರನ್ನ ರೆಡಿ ನಾವೆಲ್ಲ ಸೇರ್ಕೊಂಡು ಮಾಡಿ ನಾವು ನಮ್ಮನ್ನು ಅಧ್ಯಕ್ಷರನ್ನಾಗಿ ಮಾಡಿ ಸುಮಾರು ಐದು ಆಯಿತು ಇವತ್ತು ಕಚೇರಿ ಉದ್ಘಾಟನೆ ಮಾಡ್ತಾ ಇದ್ದೀವಿ ಇದೇ ಒಂದು ಐದು ವರ್ಷದಲ್ಲಿ ಕೂಡ ನಾವು ಸರ್ವೆ ನಂಬರ್ ಹದಿಮೂರರಲ್ಲಿ ದೊಡ್ಡಲಿ ನಂಬರ್ ಹದಿಮೂರು ಅಲ್ಲಿ ಮೂವತ್ತು ಕಡೆ ಜಾಗವನ್ನು ಅಧಿಕಾರಿಗಳು ನಮಗೆ ಮಂಜೂರು ಮಾಡಿಕೊಟ್ಟಿದ್ದಾರೆ ಅದಕ್ಕೆ ಭವನ ಕೂಡ ಆಗಬೇಕು ಮುಂದಿನ ದಿನದಲ್ಲಿ ಆ ಭವನ ಮಾಡಲಿಕ್ಕೆ ಏನೇನು ನಾವು ಪ್ರಯತ್ನಗಳು ಮಾಡಬೇಕು ಅದೆಲ್ಲ ಮಾಡಿ ನಮ್ಮ ಸಮುದಾಯದ ಕೆಟ್ಟ ಕಡೆ ವ್ಯಕ್ತಿ ಕೂಡ ಒಂದು ಸರ್ಕಾರದ ಅನುದಾನ ಮತ್ತು ಅನುಕೂಲ ಅವಕಾಶಗಳು ಸಿಗುವ ರೀತಿಯಲ್ಲಿ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವು ಕೆಲಸ ಮಾಡ್ತೀವಿ ಈ ಸಂದರ್ಭದಲ್ಲಿ ಹೇಳ್ತಾ ತಾವೆಲ್ಲರಿಗೂ ಬಂದಿರತಕ್ಕಂಥ ನಮ್ಮ ಕುಂ ಕುಂಬಾರ ಕುಲಬಾಂಧವ್ರಿಗೂ ಮತ್ತು ನನಗೆ ಒಂದು ಸಪೋರ್ಟ್ ಕೊಟ್ಟಿರ್ತಕ್ಕಂಥ ನನ್ನ ಎಲ್ಲ ಪ್ರೀತಿ ಹಣಕಮ್ಮಂದಿ ರೀ ಹಿರಿಯರು ಎಲ್ಲರಿಗೂ ಸೇನಾಗಿ ಕೊಟ್ಟಿದ್ದೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಸರ್ವಜ್ಞ ಅವರ ಒಂದು ವಚನವನ್ನು ಹೇಳ್ತಾ ನನ್ನ ಈ ಒಂದು ಎರಡು ಭಾಷಣ ಮುದ್ತೀನಿ ಹಿಂದೆ ಬುದ್ಧಿ ಹೇಳದ ಗುರು ಬಿದ್ದಿರಲು ಬಂದು ನೋಡಿದ ತಾಯಿಯೇ ಶುದ್ಧ ವೈರ್ಯಗಳು ಸರ್ವಜ್ಞ ಅಂತ ಹೇಳ್ತಾ ಯಾವುದೇ ತಂದೆ ತಾಯಿ ಮಕ್ಕಳಿಗೆ ಬುದ್ಧಿ ಕಲಿಸಿದ್ರೆ ಅವನಷ್ಟು ವೈರ್ಯ ಯಾರೂ ಇಲ್ಲ ಗುರು ಪಾಠ ಹೇಳದೆ ಅವನಷ್ಟು ವೈರ್ಯ ಇಲ್ಲ ಮಗುವ ಬಿದ್ದಿರ್ತಕ್ಕಂಥ ಮಗುನ ತಾಯಿ ಎದ್ದು ಮುದ್ದಾಡಿಲ್ಲ ಅಂದರೆ ಅದರಷ್ಟು ವೈರ್ಯ ಯಾರಿಲ್ಲ ಅಂತ ಸರ್ವಜ್ಞ ಕವಿ ಹೇಳಿದರೆ ವಿಜ್ಞಾನವನ್ನು ತಂತ್ರಜ್ಞಾನವನ್ನು ಇಟ್ಕೊಂಡು ಸರ್ವಜ್ಞ ಮೂರ್ತಿಗಳು ಅವತ್ತಿನ ಕಾಲದಲ್ಲಿ ಹದವಾರನ ಶತಮಾನದಲ್ಲಿ ಕೂಡ ಅವರು ಯಾವುದೇ ಆಸ್ತಿ ಅಂತಸ್ತಿಗೆ ಯಾವುದೇ ಒಂದು ಅಧಿಕಾರಕ್ಕೆ ಆಸೆ ಪಡೆದೇ ಇಡೀ ಪ್ರಪಂಚವನ್ನು ಸುತ್ತಿ ಅವರ ಸಂಘಟನೆ ಮಾಡಿ ನಮ್ಮ ಜನಾಂಗದ ಒಂದು ಮುಖ್ಯದರನ್ನು ಹೇಳ್ಕೊಳ್ಳೋಕ್ಕೆ ನಮಗೆ ಸಂತೋಷ ಆಗ್ತಿದೆ ಅವರ ದಾರಿ ನಾವು ನಡೀತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಕೊಟ್ಟಿದ್ದೆ ಎಲ್ಲರಿಗೂ ಗೊಂದಲ ಚಿಂತಾಮಣಿ ತಾಲೂಕು ಕುಂಬಾರ ಸಮುದಾಯದ ಪ್ರೇಮ ಸಂಘವನ್ನು ಕಚೇರಿಯನ್ನು ಇವತ್ತು ಉದ್ಘಾಟನೆ ಮಾಡಿದ್ದಾರೆ ಚಿಂತಾಮಣಿ ತಾಲೂಕಿನಲ್ಲಿ ಸುಮಾರು ಎರಡು ಸಾವಿರ ಜನ ಕುಂಬಾರ ಸಮುದಾಯ ಇದೆ ಅವರು ಕುಂಬಾರ ಸಮುದಾಯದ ಕಚೇರಿಯನ್ನು ಬಳಸಿಕೊಂಡು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಅಭಿವೃದ್ಧಿ ಆಗಬೇಕು ಸರ್ಕಾರದಿಂದ ಸಿಗುವಂಥ ಎಲ್ಲ ಸವಲತ್ತುಗಳನ್ನು ಸಂಘದ ಮುಖಾಂತರ ಪಡೆಯಬೇಕು ಸರ್ಕಾರದಿಂದ ಯಾವುದೇ ರೀತಿಯ ಅಡೆದಾನಗಳು ಬಂದರೂ ಕೂಡ ಅದು ಸಂಘದ ಕಚೇರಿಗೆ ತಿಳಿಸುವಂಥದ್ದಾಗಬೇಕು ಅಧಿಕಾರಿಗಳು ಅನ್ನೋ ಮಾತನ್ನು ಹೇಳ್ತಾ ಇನ್ನು ಇವತ್ತು ಸಮುದಾಯವಾದವರು ಕುಂಬಾರ ಸಮುದಾಯದವರು ಹಿಂದುಳಿದಿದ್ದಾರೆ ಹಿಂದುಳಿದ ವರ್ಗದ ವಿಯಲ್ಲಿದ್ದಾರೆ ಇವ್ರನ್ನ ಎಷ್ಟಿಗೆ ಸೇರಿಸಬೇಕು ಅಂತೇಳಿ ಅನಾದಿ ಕಾಲದಿಂದಲೂ ನಾವು ಸರ್ಕಾರನ ಒತ್ತಾಯ ಮಾಡ್ತಾನೇ ಇದ್ದೀವಿ ಮುಂದಿನ ದಿನಗಳಲ್ಲಿ ಎಲ್ಲ ಸಮುದಾಯದ ಮುಖಡರನ್ನ ಒಗ್ಗೂಡಿಸ್ಕೊಂಡು ಸಂಘದ ಏಳಿಗೆಗಾಗಿ ಸಮುದಾಯದ ಏಳಿಗೆಗಾಗಿ ಶ್ರಮಿಸುವಂಥ ಕೆಲಸ ಮಾಡ್ತೀವಿ ನನ್ನ ಮಾತನ್ನು ಹೇಳ್ತಾ ಒಂದು ಮಾತು ಮುಗಿಸ್ತೇನೆ